Hi hello, welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಶೇಷತೆ ಐತಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಅಜ್ಮೀರ್ ಉರುಸ್. ಇವತ್ತು ಇವತ್ತು ಶುಕ್ರವಾರ. ಈ ಉರುಸ್ ಶುರು ಆಗಿ ಈಗ ಎಂಟು ದಿನಾನೇ ಆಯಿತು. ನಮ್ಮ ಇಂಡ್ಯಾದಲ್ಲಿ ನಮ್ಮ ಅಜ್ಮೀರ್ ಉರುಸ್ ತುಂಬ ದೊಡ್ಡದಿರುತ್ತೆ. ಆದರೆ ಉರುಸಿಗೆ ಅಲ್ಲಿ ಸಾದಾ ಟೈಮಲ್ಲಿ ಹೋದ್ರೇ ಫ್ರೆಂಡ್ಸು ಸುಮಾರು ಒಂದು ರೂಮು ಸಿಗಲ್ಲ, ಆ ಥರ ಆಗಿರುತ್ತೆ. ಆಮೇಲೆ ತುಂಬ ಯಾವಾಗಿದ್ರೂ ತುಂಬ ಪಬ್ಲಿಕ್ ಇರುತ್ತೆ ಹೇಳಿ. ಅಂಥದ್ರಲ್ಲಿ ಈ ಉರುಸ್ನಲ್ಲಿ ಎಷ್ಟು ಜನ ಇರ್ತಾರೋ ಅದು ಲೆಕ್ಕ ಹಾಕಕ್ಕೆ ಹೋಗಲ್ಲ. ಯಾಕಂದರೆ ಒಂದು ಕಾಲಿಡೋಕ್ಕೂ ಜಾಗ ಇರಲ್ಲೇನೋ ಅನಿಸುತ್ತೆ, ಅಷ್ಟು ಜನ ಸೇರ್ತಾರೆ. ಎಲ್ಲ ಕಡೆಯಿಂದನೂ ಬಂದು ಜನ ಜಿಯಾರತ್ತಿಗಂತ ಬರ್ತಾರೆ. ಈ ಉರುಸ್ ಐತಲ್ಲ, ತುಂಬ ಜನ ಅಂದರೆ ತುಂಬ ಜನನೇ ಸೇರ್ತಾರೆ ಫ್ರೆಂಡ್. ದೊಡ್ಡ ಉರುಸಾಗೋದು ಇದು. ಅಜ್ಮೀರ್ ಖ್ವಾಜಾ ಗರೀಬ್ ನವಾಜ್ ಅಂದರೆ ಎಲ್ಲರಿಗೂ ಶ್ರೇಷ್ಠವಾದ ದೇವರನ್ನೇ. ಇವತ್ತು ಉರುಸ್ ಇರೋದ್ರಿಂದ ಎಲ್ಲರೂ ಆಚರಿಸ್ತೀವಿ, ನಾವು ಕೂಡ ಇವತ್ತು ಆಚರಿಸ್ತೀವಿ ಫ್ರೆಂಡ್. ಅದಕ್ಕಾಗಿ ಮನೆಯಲ್ಲಿ ಸ್ವೀಟ್ ಆಗಲಿ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು, ಇಲ್ಲ ಅಂದರೆ ಮನೇಲಿ ಅಡುಗೆ ಮಾಡಾದರೂ ತಿನ್ನಿಸ್ಬೋದು. ನಾನು ಫ್ರೆಂಡ್ ಶಾಲೆ ಹೋಗೋದ್ರಿಂದ ಇವತ್ತಿನ ಖರ್ಚು ನಾನೇ ವಹಿಸ್ಕೊಂಡಿದ್ದೀನಿ. ಶಾಲೆ ಮಕ್ಕಳಿಗೆ ಇವತ್ತು ನಾನೇ ಅಡುಗೆ ಮಾಡಿ ನಾನೇ ಊಟ ಮಾಡಿಸ್ಬೇಕಂತ ಇವತ್ತು ಏನೇನಿದೆ ಎಲ್ಲ ನಾನೇ ಹಾಕಿ ಮಕ್ಕಳಿಗೆಲ್ಲ ತಿನ್ನಿಸ್ಬೇಕಂತ ಇವತ್ತು ಅದೇನು ಫ್ರೆಂಡ್. ಯಾಕಂದರೆ ನನಗೆ ಮನೆ ತಿನ್ನಿಸೋದ್ರಿಂದನೂ ನಾನು ಶಾಲೆಗೆ ಹೋಗ್ತೇನಲ್ಲ, ಅಲ್ಲೇ ಇರ್ತಾವಲ್ಲ ಮಕ್ಕಳು, ಅಲ್ಲೇ ಅಡುಗೆ ಮಾಡಿ ತಿನ್ನಿಸ್ಬೇಕಂತ ನನ್ನ ಆಸೆ. ಅದಕ್ಕೆ ಫ್ರೆಂಡ್ಸ್ ಎಲ್ಲ ಏನೇನು ಬೇಕೋ ಎಲ್ಲ ನಮ್ಮ ಮನೆಯಿಂದನೇ ತಯಾರಿ ಮಾಡ್ಕೊಂಡು ಹೋಗಿ ಅಲ್ಲಿ ಅಡುಗೆ ಮಾಡಿ ಇವತ್ತಿನ ಮಕ್ಕಳಿಗೆ ನಾನು ಆ ದೇವ್ರ ಹೆಸ್ರ ಮೇಲೆ ತಿನ್ನಿಸ್ತೇನೆ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಸ್ವೀಟಿನ ಸಾಮಾನು ಏನಿದೆ ಅದನ್ನೆಲ್ಲ ನಾನು ತಗೊಂಡು ಹೋಗಿ ಇಟ್ಟಿದ್ದೀನಿ ಶಾಲೆಯಲ್ಲಿ ಆಲ್ರೆಡಿ. ಇದು ರವೆ ಆಗಲಿ, ಆಮೇಲೆ ಇದು ಗೋಡಂಬಿ, ಬಾದಾಮು, ಆಮೇಲೆ ತುಪ್ಪ, ಅವನ್ನೆಲ್ಲ ತಗೊಂಡೋಗಿ ಮೊನ್ನೆನೇ ಇಟ್ಟು ಬಂದಿದ್ದೀನಿ. ಇವತ್ತೇನಿದ್ರು ತರಕಾರಿ ಎಲ್ಲ ಹೆಚ್ಚಿಗೆ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಏನೇನು ತರಕಾರಿ ತಗೊಂಡಿದ್ದೇನೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಟಾಣಿ ಕಾಳು ನೆನೆಸಿ ಹಾಕೊಂಡಿದ್ದೆ, ಇಲ್ಲಿ ಬೀನ್ಸ್ ಕೊಯ್ಕೊಂಡು ಇಟ್ಕೊಂಡಿದ್ದೀನಿ, ಇಲ್ಲಿ ಕೊತ್ತಂಬರಿ ಸೊಪ್ಪು, ಇಲ್ಲಿ ಟಮಾಟಿ, ನೀರುಳ್ಳಿ ಹೆಚ್ಕೋಬೇಕಿನ್ನು. ನೋಡಿ ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ ಇಲ್ಲಿ ಹಸಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಅಕ್ಕಿನೂ ತಗೊಂಡೋಗಿ ಅಲ್ಲಿ ಶಾಲೆಯಲ್ಲಿ ಇಟ್ಟಿದ್ದೀನಿ. ಇದನ್ನೆಲ್ಲ ತಗೊಂಡೋಗಿ ಪಲಾವ್ ಮಾಡಿ ಸ್ವೀಟ್ ಮಾಡ್ತೇನೆ ಫ್ರೆಂಡ್ಸ್. ಸ್ವೀಟ್ ಮಾಡಿ ಮೊಟ್ಟೆ ಬೇಯಿಸಿ ಮಕ್ಕಳಿಗೆ ಕೊಟ್ಟರೆ ನನಗೂ ಸಂತೋಷ, ಮಕ್ಕಳು ತಿಂತಾವಲ್ಲ. ಇಲ್ಲಿ ತಿನ್ನೋದ್ರಿಂದ ಅಲ್ಲಿ ತಿಂದ್ರೇ ಚೆನ್ನಾಗಲ್ಲ, ಮಕ್ಕಳೆಲ್ಲ ಸಿಗ್ತಾವೆ, ಅಲ್ಲೇ ತಿನ್ನಿಸ್ತೇನೆ ಫ್ರೆಂಡ್. ಈಗ ಹೋಗಿ ಮಾಡಿ ನೋಡಿ ಫ್ರೆಂಡ್, ಈಗ ನಿನ್ನೆ ಸ್ವಲ್ಪ ಹಿಟ್ಟು ಮಾಡಿಟ್ಟು ರುಬ್ಬಿಟ್ಟು ಮಕ್ಕೊಂಡಿದ್ದೆ. ಬೆಳಗ್ಗೆ ಈಗ ಮಾರ್ನಿಂಗ್ ಕ್ಲಾಸ್ ಅಂತ ಅದಕ್ಕೆ ದೋಸೆ ಹಾಕ್ತಾಯಿದ್ದೇನೆ ನೋಡಿರಿ. ನೋಡಿರಿ ನಮ್ಮ ದೋಸೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ ಫ್ರೆಂಡ್, ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ನಮ್ಮ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ದೋಸೆ ನಮ್ಮ. ನೋಡಿ ಫ್ರೆಂಡ್, ನಮ್ಮ ದೋಸೆ ಚಟ್ನಿ ಮಾಡಿದ್ದೀನಿ ಒಂದು ಸ್ವಲ್ಪ.
ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಾವೆ ನೋಡಿ ಫ್ರೆಂಡ್. ನೋಡಿ ಹಾಕಿದೆ ಈಗ ಒಂದು ಐದು ನಿಮಿಷ ಮುಚ್ಚಿಬಿಟ್ರೆ ದೋಸೆ ರೆಡಿ. ನೋಡಿ ಇನ್ನೊಂದು ದೋಸೆ ಹಾಕಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಇದು. ನೋಡಿ ಎಷ್ಟು ಚೆನ್ನಾಗಿ ಏಳುತ್ತೆ ನೋಡಿ ಫ್ರೆಂಡ್ ಇದು. ನೋಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಕ್ರಿಸ್ಪಿ ಆಗುತ್ತೆ. ಬೇಡಪ್ಪ ಅಂದರೆ ಬೇಗ ತೆಗಿಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಇವತ್ತು ಅಜ್ಮೀರ್ ಉರ್ಸ್ ಅಂತ ನಾನು ಇಲ್ಲೇ ಶಾಲೆಯಲ್ಲೇ ಮಕ್ಕಳನ್ನ ಅಡುಗೆ ಮಾಡಿ ತಿನ್ನಿಸ್ಬೇಕಂತ ಇದ್ನಲ್ಲ ಫ್ರೆಂಡ್ಸ್. ನೋಡಿ ಪಲಾವು ಮತ್ತು ನೋಡಿ ಇಲ್ಲಿ ಸ್ವೀಟ್ ಮಾಡಿದ್ದೇನೆ ನೋಡಿ, ಹಾಲಿನ ಸ್ವೀಟು ನೋಡಿ ಎಷ್ಟು ಚೆನ್ನಾಗಿ ಸೇರಿದೆ ನೋಡಿ. ಇದು ಡ್ರೈ ಫ್ರೂಟ್ ನೋಡಿ ಯಾವ ಥರ ಕೂಡಿದೆ ನೋಡಿ. ನೋಡಿ ಮೊಟ್ಟೆ ನೋಡಿ, ಇವು ಎಲ್ಲ ಇವತ್ತು ನಂದೇ ಖರ್ಚಲ್ಲಿ ಮಾಡ್ತೇನಂತ ಟೀಚರಿಗೆ ಹೇಳಿ, ಇದು ನಾವು ಮನೇಲಿ ಮಾಡಿ ಊಟ ಮಾಡಿಸ್ತೀವಿ, ಅದಕ್ಕೆ ಬೇಡ ಶಾಲೆಯಲ್ಲೇ, ನಾನು ಶಾಲೆ ಅಡುಗೆ ಮಾಡೋಕೆ ಬರ್ತಾನಲ್ಲ, ಇವತ್ತು ಶಾಲೆಯಲ್ಲೇ ಮಾಡಿ ಮಕ್ಳಿಗೆ ತಿನ್ನಿಸ್ತೀನಿ ಅಂತ ಹೇಳ್ಕೊಂಡು ಇವತ್ತು ಶಾಲೆಯಲ್ಲೇ ಮಾಡಿ ಮಕ್ಳಿಗೆ ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮಕ್ಕಳದ್ದೆಲ್ಲ ಶಾಲೆದೆಲ್ಲ ವಿಡಿಯೋ ಹಿಡಿಯೋಂಗಿಲ್ಲ, ಅಲೋ ಇಲ್ಲ. ಇಷ್ಟು ನಾನು ಮಾಡ್ತೀನಿ ಅಂತ ಹೇಳಿದ್ನಲ್ಲ ನಿಮಗೆ ವಿಡಿಯೋದಲ್ಲಿ, ಅದಕ್ಕೆ ಇವತ್ತು ಅಜ್ಮೀರ್ ಉರ್ಸಲ್ಲ, ಅದಕ್ಕೆ ಮಾಡಿ ಸ್ವಲ್ಪ ತೋರಿಸ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲ ಇಷ್ಟೆಲ್ಲ ಮಾಡಿ ಇವತ್ತು ನಾನು ಮಕ್ಳಿಗೆ ತಿನ್ನಿಸ್ತಾ ಇದ್ದೀನಿ ಇವತ್ತು. ನೋಡಿ ಫ್ರೆಂಡ್, ನಮಾಜ್ ಆಯಿತು, ಈಗ ಫಾತೆ ಕೊಡಿಸಿದೆ. ಈಗ ಸಂಜೆ ಮತ್ತೆ ಅಜ್ಮೀರ್ ದೇವರಿಗೆ ಪಾಯಸ ಮಾಡಿ ಫಾತೆ ಕೊಡಿಸ್ಬೇಕು. ಇವತ್ತು ಚಟ್ಟಿ ಅಂತ ಮತ್ತು ಉರುಸು ಇದೆ. ಸಂಜೆ ಮತ್ತೆ ಅದು ಸ್ವೀಟ್ ಮಾಡಿ ಫಾತೆ ಕೊಡಿಸ್ಬೇಕು. ಅದಾಗಿತ್ತು. ನಮ್ಮ ಅಕ್ಕನ ಮಗನೂ ನಮ್ಮ ಸಮೀರ್ ಹೋಗಿ ನಮಾಜ್ ಮಾಡ್ಕೊಂಡು ಬಂದರು. ನೋಡಿ ಫ್ರೆಂಡ್ಸ್, ಇದು ಇದು ನೋಡಿ, ಮೊನ್ನೆ ಕುರಿಗಳಿದು ಗೊಬ್ಬರ ಮಾರಿದ್ರಲ್ಲ ನಮ್ಮ ಮನೇಲಿ, ಅದರಲ್ಲಿ ಐದು ಸಾವಿರ ಬಂದಿತ್ತು. ಅದಕ್ಕೆ ಈ ನೋಡಿ ಫ್ರೆಂಡ್ಸ್, ಇದು ಒಲೆ ತರಿಸಿದ್ದೀನಿ ನಾನು. ನಮ್ಮ ಒಲೆ ಹೋಗಿತ್ತಲ್ಲ ಫ್ರೆಂಡ್ಸ್, ನೋಡಿ ಅದು ಹೋಗಿ ತುಂಬ ಒಂಥರ ಕಪ್ಪದಾಗ ಕುಂತುಬಿಟ್ಟಿತ್ತು ಫ್ರೆಂಡ್. ಅದಕ್ಕೆ ಅದನ್ನು ಕೊಟ್ಟು ಅದು ಒಗಸ್ಬಿಟ್ಟಿವಿ ಫ್ರೆಂಡ್. ಅದು ತುಂಬ ಒಂಥರ ಆಟೋಮೆಟಿಕ್, ಬರೀ ಹದಿನಾಲ್ಕು ನೂರು ರೂಪಾಯಿಗೆ ತಗೊಂಡಿದ್ವಿ. ಅವು ಸರಿ ಬರಲ್ಲ ಅಂತಲ್ಲ ಫ್ರೆಂಡ್, ಅವು ಅವೆಲ್ಲ ಯೂಸ್ ಆಗಲ್ಲಂತೆ ನೆಟ್ಟಿಗೆ. ಒಂದು ವರ್ಷದಲ್ಲೇ ಅದು ತುಂಬ ಒಂಥರ ಇಟ್ಟಿದ್ದ ಪಾತ್ರೆ ಎಲ್ಲ ಕಪ್ಪು ಕಪ್ಪು ಆಗ್ತಾಯಿತ್ತು. ಆಮೇಲೆ ಲೀಕೇಜ್ ಆಗ ಕುಂತ್ಬಿಟ್ಟಿತ್ತು. ಅದಕ್ಕೆ ವಾ ಒಂದು ಕೆಟ್ಟೆ ಹೋಗಿತ್ತು ಒಂದು ಒಲೆ, ಅದರಲ್ಲಿ ಎರಡಷ್ಟೇ ಯೂಸ್ ಆಗ್ತಿತ್ತು. ಅವು ಎರಡು ಬರ್ನರ್ ಹೋಗಿ ತುಂಬ ಟ ಒಂಥರ ಏನೋ ಒಂಥರ ಪ್ರಾಬ್ಲಮ್ ಮಾಡಕ್ಕೆ ಕುಂತ್ಬಿಟ್ಟಿತ್ತು. ಅಂಗಡಿ ರಿಪೇರಿ ಕೊಡೋಕೆ ಹೋದರೆ ಇವನ್ನೆಲ್ಲ ಯೂಸ್ ಆಗಲ್ಲ, ನೆಟ್ಟಿಗೆ ಇವನ್ನೆಲ್ಲ ಇಟ್ಕೋಬೇಡ್ರಿ ಬ್ಯಾಡ್ರಿ ಅಂತ ಇದು ಮಾಡಿದರು. ಅದಕ್ಕೆ ಕುರಿಗಳು ಗೊಬ್ಬರ ಇತ್ತಲ್ಲ, ಅದು ಕೊಟ್ಟಿದ್ದಕ್ಕೆ ಅದ್ರಾಗ ಐದು ಸಾವಿರ ರೂಪಾಯಿ ಬಂದಿತ್ತು ಫ್ರೆಂಡ್. ನೋಡಿ ಈ ಒಲೆ ತಂದೆ ನೋಡಿ ಫ್ರೆಂಡ್. ಇವತ್ತು ಅಜ್ಮೀರ್ ಉರ್ಸಲ್ಲ, ಹಾಗೆ ಇದರಲ್ಲಿ ಸ್ವೀಟ್ ಮಾಡಿ ಇವತ್ತೇ ಓಪ್ನಿಂಗ್ ಮಾಡಬೇಕಂತ ನೋಡಿ. ಇದ್ರ ಮೇಲೆ ನಮಾಜ್ ಆದಮೇಲೆ ಒಲೆ ನಾನು ಇವತ್ತು ಓಪ್ನಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ಸ್ವಲ್ಪ ಗಂಧ ಹಚ್ತೀನಿ. ಈಗ ಸ್ವಲ್ಪ ಹಾಲು ಕುದಿಸ್ಬಿಡ್ತೀನಿ. ಹಾಲು ಉಕ್ಲಿಕ್ಕೆ ಬಂದಿದೆ, ಆಮೇಲೆ ಸ್ವೀಟ್ ಮಾಡಿಬಿಡ್ತೀನಿ. ನೋಡಿ ಹಾಲು ನೋಡಿ ಫ್ರೆಂಡ್, ಒಂದು ಇನ್ನೂರು ಗ್ರಾಮಷ್ಟು ಅಕ್ಕಿ ತಗೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಈಗ ಒಂದು ಇನ್ನೂರು ಗ್ರಾಮಷ್ಟು ಅಕ್ಕಿ, ಬೇಳೆ, ಒಂದು ಸ್ವಲ್ಪ ಗೋಧಿ ತಗೊಂಡಿದ್ದೀನಿ.
ಅಕ್ಕಿ ಸ್ವಲ್ಪ ಗೋಳಿ ಗೋಧಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ
ಈಗ ಈ ಗೋಧಿನ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ ಸ್ವಲ್ಪ.
ನಾನು. ನೋಡಿ,
ಆಮೇಲೆ ಒಂದಿಷ್ಟು ಬೇಳೆ ತಗೊಂಡಿದ್ದೀನಿ ನೋಡಿ, ಇದು ಕಡಲೆಬೇಳೆ, ಅದನ್ನು ಹಾಕೊಂಡೆ.
ಇಷ್ಟು ಕಡಲೆಬೇಳೆ ಹಾಕಿ ಇದು ಕುದಿಯಾಕೆ ಇಟ್ಬಿಡ್ತೇನೆ ಫ್ರೆಂಡ್.
ಮೂರು ಸೇರಿ ಕುದಿಯಾಕಿಡಬೇಕು. ಈಗ ನೋಡಿ, ಒಂದೂವರೆ ಕೆ ಜಿಯಷ್ಟು ಬೆಲ್ಲ, ಒಂದು ಇಡೀ ತೆಂಗಿನಕಾಯಿ ತಗೊಂಡಿದ್ದೀನಿ. ಆಮೇಲೆ ಒಂದು ಬಟ್ಲದಷ್ಟು ಡ್ರೈ ಫ್ರೂಟ್ ಕುಟ್ಟಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಣ ಇದು ಸೋಂಪಿನ ಕಾಳು, ಆಮೇಲೆ ಏಲಕ್ಕಿ ಒಂದು ಸ್ವಲ್ಪ ತಗೊಂಡಿದ್ದೀನಿ, ಕೊಬ್ಬರಿಯಲ್ಲಿ ಹಾಕ್ತಿರುವಾಗ ಬರುತ್ತೆ ಅಂತ. ಆಮೇಲೆ ಒಂದು ನಾಲ್ಕು ಏಲಕ್ಕಿ, ಲವಂಗ ತಗೊಂಡಿದ್ದೀನಿ. ಒಂದು ಬಟ್ಲದಲ್ಲಿ ಸ್ವಲ್ಪ ಒಣ ದ್ರಾಕ್ಷಿ ತಗೊಂಡಿದ್ದೀನಿ.
ಫ್ರೆಂಡ್, ಇದನ್ನು ಗ್ಯಾಸ್ ಮೇಲೆ ನಾಲ್ಕೈದು ಸೀಟಿ ಹೊಡೆದು ಇಟ್ಬಿಡ್ತೇನೆ ಈಗ. ಫ್ರೆಂಡ್ಸ್, ಈಗ ಕೊಬ್ಬರಿ ಎಲ್ಲ ಜಜ್ಕೊಂಡು ಪೀಸ್ ಎಲ್ಲ ತೆಗೆದು ಜಾರಲ್ಲಿ ಸಣ್ಣ ಕರ್ಕೊಬಿಡ್ತೇನೆ. ಮನೆಯಲ್ಲೇ ಅಡುಗೆ ಮಾಡಿ, ಸ್ವೀಟ್ ಮಾಡಿ, ಒತ್ತಿಗೆ ಮಾಡಿ ಮನೆಯಲ್ಲೇ ತಿನ್ನಿಸಿದ್ರೆ ಒಳ್ಳೆ ಅನ್ಕೊಂಡಿದ್ದು. ನಾನು ಶಾಲೆ ಹೋಗ್ತೇನಲ್ಲ, ಅದಕ್ಕೆ ಅಲ್ಲೇ ಎಲ್ಲ ಮುಗಿಸ್ಬಂದ್ಬಿಟ್ಟೆ, ಮಕ್ಕಳು ತಿಂತಾವಂತ. ಇಲ್ಲಿ ದೇವ್ರಿಗೆ ಸ್ವಲ್ಪ ಪಾತ್ರೆ ಕೊಡಿಸ್ಬೇಕಲ್ಲ, ಮೊದಲೇ ಸ್ವೀಟ್ ಮಾಡಿ ದೇವರಿಗೆ ಪಾತ್ರೆ ಕೊಡಿಸ್ಬಿಡ್ತೇನೆ ಇವತ್ತು. ನೋಡಿ, ಎಲ್ಲ ಕೊಬ್ಬರಿ ಹೆಚ್ಚು ಹಾಕೊಂಡೆ. ಇದರಲ್ಲಿ ಏಲಕ್ಕಿ ಆಮೇಲೆ ಸೊಂಪಿನ ಕಾಳು ಹಾಕೊಬಿಡ್ತೇನೆ. ಸಾಕು, ತುಂಬ ಇದಾಗ್ಬಿಡ್ತೈತೆ ಇಲ್ಲಾಂದರೆ. ಇದನ್ನು ಮಿಕ್ಸಿ ಮಾಡ್ಕೊಬಿಡ್ತೇನೆ. ಈಗ ಮುಗೀತು. ಇಷ್ಟು ಸಣ್ಣಕ್ಕಾಯ್ತು, ಈಗ ಸಾಕಿದು. ಇಲ್ಲಿ ನೋಡಿ, ಒಲೆ ಮೇಲೆ ಸ್ವಲ್ಪ ನೋಡಿ, ಅಲ್ಲಿವರೆಗೂ ಸ್ವಲ್ಪ ಬೆಲ್ಲನ ಹೆರ್ಕೊಬಿಡೋಣ ಸಣ್ಣಕ್ಕೆ, ಇಲ್ಲಾಂದರೆ ದೊಡ್ಡದಾಗ್ಬಿಡ್ತೈತಿ, ಅದರಲ್ಲಿ ಬೇಗ ಕರಗೋದೇ ಇಲ್ಲ. ಈ ಥರ ಸಣ್ಣಕ್ಕೆ ಹೆರ್ಕೊಬಿಟ್ರೆ ಥರ ಅದರಲ್ಲಿ ಸೇರ್ಕೊಬಿಡ್ತೈತಿ, ಸಣ್ಣಕ್ಕಾಗ್ಬಿಡ್ತೈತಿ.
ಎಲ್ಲ ಬೆಲ್ಲ ಹೆರ್ತೀವಿ ಫ್ರೆಂಡ್ಸ್. ಈಗ ಅನ್ನ ಚೆನ್ನಾಗಿ ಸಣ್ಣಗಾಗಿದೆ. ಇದನ್ನು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಸಣ್ಣಕ್ಕೆ ಮಾಡ್ಕೋಬೇಕು. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ತಿರುಗಿಸ್ಬಿಡ್ತೀನಿ. ಈ ಥರ ಸಣ್ಣಕ್ಕಾಗ್ಬಿಡುತ್ತೆ ಅವಾಗ. ನೋಡಿ, ಈ ಥರ ಒಂಥರ ಸಣ್ಣಕ್ಕೆ ಮುದ್ದೆ ಆದಂಗೆ ಆಗ್ಬೇಕು ಫ್ರೆಂಡ್ ಇದು. ನೀರು ಹಾಕ್ಕೊಂಡು ಈ ಥರ ಮಾಡ್ಕೊಂಡ್ರೆ ಮುದ್ದೆ ಆದಂಗೆ ಆಗುತ್ತೆ ಅದು. ಇದು ಅಕ್ಕಿ ಪಾಯಸ ಅಂತಾರಲ್ಲ, ಅದು ಫ್ರೆಂಡ್ ಇದು. ನಾನು ಈ ಥರ ಮಾಡ್ತೀನಿ. ಈ ಥರ ನೀರು ಹಾಕ್ಕೊಂಡು ತಿರುಗಿಸ್ತಾ ಇದ್ದರೆ ಸಣ್ಣಕ್ಕೆ ಹಾಕ್ಕಂತ ಬರ್ತದೆ ಇದು. ನೋಡಿ, ಈ ಥರ ಆಯಿತು ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಈಗ ನೀರು ಬೆಲ್ಲ ಸೇರಿಸ್ಕೊಂಡು ಒಲೆ ಮೇಲೆ ಇಟ್ಬಿಡ್ತೀನಿ ಗ್ಯಾಸ್ ಮೇಲೆ. ಚೆನ್ನಾಗಿ ಸೇರಿಸ್ಕೋಬೇಕು ಗಂಟಿಲ್ದಂಗೆ. ನೋಡಿ, ಈಗ ಬೆಲ್ಲ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಇವಾಗ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಸೇರಿಸಿ ಸ್ಟವ್ ಮೇಲೆ ಗ್ಯಾಸ್ ಮೇಲೆ ಇಟ್ಬಿಟ್ರೆ ನೋಡಿ ಈ ಥರ ಮಾಡೋದ್ರಿಂದ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಇಲ್ಲಾಂದರೆ ಗಂಟು ಗಂಟಾಗಿ ಸರಿನೇ ಆಗಲ್ಲ ಫ್ರೆಂಡ್ ಅದು. ಈ ಥರ ಎಲ್ಲ ಮಿಕ್ಸ್ ಆಗಬೇಕದು. ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ನೀರು ಹಾಕ್ಕೊಂಡು ನೋಡಿ ಫ್ರೆಂಡ್, ಈ ಕೊಬ್ಬರಿ ಇತ್ತಲ್ಲ ಇದು ಅದರಲ್ಲೇ ಸೇರಿಸ್ಕೊಬಿಡ್ತೀನಿ. ದಪ್ಪ ಆಗಿದೆಯೋ ಅಥವಾ ತಳ್ಳಗಾಗಿದೆಯೋ ಅನ್ನೋದು ಈ ಥರ ಮಾಡ್ಕೊಂಡು ಸೇರಿಸ್ಕೊಂಡ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ ಇದು. ನೋಡಿ ಈಗ ಇದರಿಂದ ನೋಡ್ಕೊಂಡು ಎಷ್ಟು ಇದಾಗಿದೆ ಅಂತ ನೋಡಿ, ಎಷ್ಟು ಕರೆಕ್ಟಾಗಿ ಆಗಿದೆ ಇದು ಮೆಜರ್ಮೆಂಟು. ಇದಿಷ್ಟು ಹಾಕ್ಕೊಂಡು ಕೊಬ್ಬರಿ ನೋಡಿ ಫ್ರೆಂಡ್, ಈಗ ಕರೆಕ್ಟಾಗಿದೆ. ಈಗ ಗ್ಯಾಸ್ ಮೇಲೆ ಚೆನ್ನಾಗಿ ಕುದ್ದಿದ ಮೇಲೆ ಡ್ರೈ ಫ್ರೂಟ್ ತುಪ್ಪದಲ್ಲಿ ಕರ್ಕೊಂಡು ಹಾಕಿದರೆ ರೆಡಿ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ಈ ಕಡೆ ಪಾಯಸ ರೆಡಿ ಆಗ್ತೈತೆ. ಇಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟು ಒಂದು ಸ್ವಲ್ಪ ಕರ್ಕೊಬಿಡ್ತೀನಿ ಎಲ್ಲದು ತುಪ್ಪ ಹಾಕ್ಕೊಂಡು.
ನೋಡಿ, ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಇದು ಮಾಡಿಬಿಡ್ತು ಕಪ್ಪಾಗ್ಬಿಡುತ್ತೆ. ಒಂದು ಸ್ವಲ್ಪ ಹೊತ್ತೆಲ್ಲ ಬಿಸಿಯಾಗಿ ತುಪ್ಪ ಎಲ್ಲ ಇದರಲ್ಲಿ ಸೇರ್ಕೊಳ್ಳೋ ಮಟ್ಟ ಅಷ್ಟೇ ಫ್ರೈ ಮಾಡ್ಕೋಬೇಕಿದು. ಆಗಿದೆ ಈಗ. ಈಗ ಈ ಒಣ ದ್ರಾಕ್ಷಿ ಇರ್ತಾವಲ್ಲ, ಹಾಕೋಬೇಕು. ಆವಾಗ ಅದರಲ್ಲಿ ಇದು ಮಾಡಿಬಿಡ್ತವೆ. ಅದೇನು ಜಾಸ್ತಿ ಹೊತ್ತು ಕರಿಯೋದು ಬೇಡ, ಯಾಕಂದರೆ ತುಂಬ ದಪ್ಪ ಆಗಿ ಒಂಥರ ಹುಳಿ ಹುಳಿ ಥರ ಬಂದುಬಿಡ್ತವೆ. ಅಷ್ಟೇ ಸಾಕಿದು. ತಣ್ಣಾಗೋವರೆಗೂ ಇಟ್ಟು ಈಗ ಇದನ್ನು ನೋಡೋಣ ಫ್ರೆಂಡ್. ಈಗ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಾ ಇದೆ ಅಂತ. ಇದು ರೆಡಿ ಆಗಕ್ಕೆ ಬಂದಿದೆ ಫ್ರೆಂಡ್. ಇದು ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೊಂದು ಸ್ವಲ್ಪ ಕುದ್ಬಿಟ್ರೆ ಎಲ್ಲ ರೆಡಿ ಆಯಿತು ನೋಡಿ ಫ್ರೆಂಡ್. ಇದು ಒಂದು ಸ್ವಲ್ಪ ಹೊತ್ತು ಅಷ್ಟೇ. ನೋಡಿ ಫ್ರೆಂಡ್, ಈಗ ಪಾಯಸ ರೆಡಿ ಆಯಿತು, ಅಕ್ಕಿ ಪಾಯಸ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನೋಡಿ ಡ್ರೈ ಫ್ರೂಟ್ ಹಾಕ್ಬಿಡೋಣ ಈಗ. ನೋಡಿ ಫ್ರೆಂಡ್ ಎಷ್ಟು ಚೆನ್ನಾಗಾಯಿತು ಅಂತ. ನೋಡಿ ರೆಡಿ ಆಯಿತು ಈಗ. ಈಗ ಪಾತ್ರೆ ಕೊಡಿಸ್ಬೇಕು ಫ್ರೆಂಡ್. ಈಗ ನೋಡಿ ಫ್ರೆಂಡ್ಸ್, ಹಜರತ್ ಬಂದು ಪಾತ್ರೆ ಕೊಡಿಸಿ ಹೋದರು. ನೋಡಿ ಈ ರೀತಿ ಜೋಡಿಸಿದ್ದೇನೆ ನೋಡಿ ನಾನು ಪಾತ್ಯಕ್ಕೆ. ಪಾತ್ರೆ ಕೊಡಿಸಿ ಹೋದರು ಫ್ರೆಂಡ್ಸ್. ಈಗ ಪಾಯಸ ಎಲ್ಲರ ಮನೆ ನೋಡಿ ಒಂದು ಸ್ವಲ್ಪ ಮನೆ ಮನೆಗೆ ಕೊಟ್ಟು ಬಿಡ್ತೀನಿ. ಪಕ್ಕದ ಮನೆಗೆಲ್ಲ ಒಂದು ನಾಲ್ಕು ಹುಡುಗ್ರು ಬಂದಿದ್ದಾವೆ, ಅವ್ರಿಗೆ ಕೊಟ್ಟಿದ್ದೀನಿ.
म्हणजे पण.
ಫ್ರೆಂಡ್ಸ್, ಈಗ ಎಲ್ಲರಿಗೂ ಮನೆ ಮನೆಗೆ ಕೊಟ್ಟು ಕಳಿಸ್ದೆ. ಹುಡ್ರು ಬಂದು ಸ್ವಲ್ಪ ತಿಂದು ಹೋದವು. ಎಲ್ಲ ಪಾಯಸ ಒಂದು ಸ್ವಲ್ಪ ಅಷ್ಟೇ ಉಳಿದಿದೆ. ಈಗ ನಮ್ಮ ಮನೆಯವರು ಸಮೀರು, ನಮ್ಮ ಅಕ್ಕನ ಮಗ ಇದ್ದಾನೆ, ಅವ್ನು ತಿಂದರೆ ಆಗುತ್ತೆ. ಈಗ ಈಗ ಮತ್ತೆ ಅಡುಗೆ ಮಾಡ್ಬೇಕು ಫ್ರೆಂಡ್. ಈಗ ರಾತ್ರಿ ಆಯಿತು, ಅಡುಗೆ ಮಾಡಬೇಕೀಗ. ಏನು ಸಾಂಬಾರಿಲ್ಲ, ಅನ್ನ ಸಾರು ಎಲ್ಲ ಮಾಡ್ಬೇಕು ಫ್ರೆಂಡ್. ಕೆಲಸ ಅಂತೂ ಇಡೀ ದಿನ ಮಾಡಿದರೂ ಮುಗಿಯಂಗಿಲ್ಲ ಬಿಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್.